ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯ ದಿನಕ್ಕೆ ನೂರಕ್ಕಿಂತಲೂ ಅಧಿಕ ತಪ್ಪುಗಳನ್ನು ಮಾಡ್ತಾನೆ. ಹಾಗಾದ್ರೆ ಆ ತಪ್ಪುಗಳು ಯಾವುವು? ತಪ್ಪನ್ನ ಮಾಡದೇ ಇರ್ತಕ್ಕಂಥವ್ರು ಯಾರಾದ್ರೂ ಇದಾರ ಜಗತ್ತಿನಲ್ಲಿ ಅಂತ ನೀವು ಕೇಳೋದಾದ್ರೆ ಖಂಡಿತ ಇಲ್ಲ. ಹೇಗೆ ಅಂತ ಈ ವಿಡಿಯೋವನ್ನು ಪೂರ್ಣವನ್ನು ನೋಡಿದ ನಂತರ, ವಿಡಿಯೋನ ಪೂರ್ತಿ ನೋಡಿದ ನಂತರ ತಿಳಿಯುತ್ತೆ. ಅವಶ್ಯವಾಗಿ ವಿಡಿಯೋದ ಎಲ್ಲ ವಿಷಯಗಳು ಕೂಡ ನೋಡಿ. ಇದು ಅವಶ್ಯಕ ಮಾಹಿತಿ ಮತ್ತು ಅವಶ್ಯಕವಾಗಿ ಬೇಕಾಗಿರ್ತಕ್ಕಂತಹ ವಿಡಿಯೋ ವಿಷಯ ಆಗಿದೆ. ಯಾಕೆಂದ್ರೆ ಪ್ರತಿಯೊಬ್ಬ ಮನುಷ್ಯನ ಸುಖ, ಸಂತೋಷ, ನೆಮ್ಮದಿ, ಕಲ್ಯಾಣ ಎಂಬತಕ್ಕಂಥದ್ದು ಈ ವಿಷಯಗಳಲ್ಲೇ ಅಡಗಿದೆ. ಹಾಗಾಗಿ ಈ ವಿಷಯಗಳನ್ನು ತಿಳಿತಕ್ಕಂಥದ್ದು ಅನಿವಾರ್ಯ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಾರ್ದು. ಯಾಕೆ ಅಂತ ನೋಡೋದಾದ್ರೆ, ಪ್ರತಿಯೊಬ್ಬ ಮನುಷ್ಯ ಯಾರಿರ್ತಾರೆ ಅವರು ಈ ಜೀವನದಲ್ಲಿ ಯಾವುದೇ ದಿನಕ್ಕೆನೆ ಯಾವುದೇ ಒಂದು ತಪ್ಪು ಮಾಡೋದಿಲ್ಲ ಎಂಬತಕ್ಕಂಥ ಪ್ರಶ್ನೆ ಬರೋದಿಲ್ಲ. ಹೇಗೆ? ಯಾವ ಸೆಲ್ಗಳು ಈ ಮನುಷ್ಯನ ದೇಹವನ್ನ ರಚನೆ ಮಾಡಿವೆ, ಗಾಳಿ ಆಗಿರ್ಬೋದು, ಬೆಳಕಾಗಿರ್ಬೋದು, ಪೃಥ್ವಿ ತತ್ವ ಆಗಿರ್ಬಹುದು, ಆಕಾಶ ತತ್ವಗಳಾಗಿರ್ಬೋದು, ಹಾಗೆ ಜಲತತ್ವ ಆಗಿರ್ಬೋದು, ವಾಯುತತ್ವ, ಹೀಗೆ ಪ್ರತಿಯೊಂದು ತತ್ವಗಳು ಕೂಡ ಸೆಲ್ಗಳಿಂದ ಕೂಡಿವೆ. ದೇಹದಲ್ಲಿ ಬ್ಯಾಕ್ಟೀರಿಯಾ ಆಗಿರ್ಬೋದು, ಶಿಲೀಂಧ್ರ ಆಗಿರ್ಬೋದು, ವೈರಸ್ ಆಗಿರ್ಬೋದು, ಇತ್ಯಾದಿ ಕೀಟಾಣುಗಳು ಕೂಡ ಆಗಿರ್ಬೋದು. ಏನವು ಅವುಗಳು ಜೀವಿತವಾಗಿದ್ದಾವೆ. ಈ ದೇಹ ಜೀವಿತವಿದ್ದಂತಹ ಸಂದರ್ಭದಲ್ಲಿ, ಜೀವಾತ್ಮ ಜಾಗೃತಿ ಜೀವಿತ ಇದ್ದಂತಹ ಸಂದರ್ಭದಲ್ಲಿ ಪೃಥ್ವಿ ತತ್ವದ ವಾಯುತತ್ವವಾದ ಸೇವನೆಯನ್ನ ಮಾಡುತ್ತೆ. ಅಂದ್ರೆ ಜೀವಿತವಾಗಿದೆ, ಯಾವುದು ಜೀವಿತವಾಗಿದೆ ಅದನ್ನ ಸೇವನೆ ಮಾಡ್ತಾ ಇದೆ, ವಾಯುತತ್ವವನ್ನ ಸೇವನೆ ಮಾಡ್ತಾ ಇದೆ. ಹಾಗೆ ಅಗ್ನಿತತ್ವವನ್ನು ಕೂಡ ಶರೀರ ಹೀರ್ಕೋತಾ ಇದೆ. ಇದು ಜೀವಿತವಾಗಿರುವ ಕಾರಣ ಜೀವಿತವಾಗಿರ್ತಕ್ಕಂಥ ಶಕ್ತಿಯನ್ನೇ ಇದು ಹೀರ್ಕೊಳ್ತಾ ಇದೆ. ಹಾಗೆ ನೀರನ್ನು ಕುಡಿ ಕೂಡ ಕುಡಿಯುತ್ತೆ. ನೀರ್ಗಳಲ್ಲಿ ನೀರಲ್ಲೂ ಕೂಡ ಸೆಲ್ಗಳೇ, ನೀರೆಲ್ಲ ಕೂಡ ಸೆಲ್ಗಳೇ ಆಗಿದೆ. ಅದರಿಂದಾಗಿ ಅದರಲ್ಲಿ ಜೀವಿತವಾಗಿರ್ತಕ್ಕಂಥದ್ದೆಲ್ಲವನ್ನು ಕೂಡ ಸೇವನೆಯನ್ನ ಮಾಡುತ್ತೆ. ಈಗ ನೀವು ಕೇಳಿರ್ತೀರಲ್ವಾ, ಒಂದು ಫಿಲ್ಟರ್ ನೀರು, ಸಾಮಾನ್ಯ ನೀರು. ಈ ಸಾಮಾನ್ಯ ನೀರಿನ ಬದಲಿಗೆ ಶುದ್ಧೀಕರಣವನ್ನು ಮಾಡಿದಂತ ಸಂದರ್ಭದಲ್ಲಿ ಏನಾಗುತ್ತೆ, ಆ ನೀರಲ್ಲಿ ಆ ಬ್ಯಾಕ್ಟೀರಿಯಾ ಇರಲ್ಲ, ಅದಿರಲ್ಲ, ಇದಿರಲ್ಲ, ಏನೇನೋ ಹೇಳ್ತಾರೆ. ಅದಕ್ಕೆ ಆ ಒಂದು ಆ ಕೀಟಾಣುಗಳು ಇರೋದಿಲ್ಲ. ಯಾಕೆ ಕೀಟಾಣುಗಳು ಅಗತ್ಯ? ಇಲ್ಲಿ ಪದಗಳನ್ನು ತಗೊಳ್ಳಿ, ಕೀಟಾಣು, ಬ್ಯಾಕ್ಟೀರಿಯಾ ಇತ್ಯಾದಿ ಏನ್ ಹೇಳ್ತಾರೆ ಅವುಗಳು ಅಗತ್ಯ. ಯಾಕೆಂದ್ರೆ ಅದು ಜೀವ. ಹ ಈ ಜೀವ ಆ ಜೀವವನ್ನ ಸೇವಿಸಿ ಬದುಕುತ್ತೆ. ಹಾಗಿದ ಮೇಲೆ ಒಂದು ಜೀವದ ಸೇವನೆಯನ್ನ ಮಾಡ್ತಕ್ಕಂಥದ್ದು ಅದು ಸರಿಯೇ? ಅದು ಪಾಪಕರ್ಮಗಳಲ್ಲವೇ? ಆ ಖಂಡಿತ ಹೌದು. ಮನುಷ್ಯ ವಾಯು ಸೇವನೆಯನ್ನ ಮಾಡೋದಾದ್ರೂ ಆಗಿರೋದು ಆಗಿರ್ಬೋದು, ಜಲಸೇವನೆಯನ್ನ ಮಾಡ್ತಕ್ಕಂಥದ್ದು, ಹಾಗೆ ವಾಯು, ಅಗ್ನಿ ಮತ್ತು ಜಲಸೇವನೆಯನ್ನ ಮಾಡ್ತಕ್ಕಂಥ ವಿಧಾನಗಳೇನಿದ್ದಾವೆ, ಅದರಲ್ಲಿ ಆಹಾರಗಳ ಸೇವನೆಯನ್ನ ಮಾಡ್ತಕ್ಕಂಥದ್ದೇನಿದೆ, ಉಸಿರಾಟವನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಬರ್ತಕ್ಕಂಥ ಕೀಟಾಣುಗಳೇನಿದ್ದಾವೆ, ಎಲ್ಲವನ್ನೂ ಕೂಡ ಆ ಸಂದರ್ಭದಲ್ಲಿ ಸ್ವೀಕರಿಸುವ ಕಾರಣದಿಂದ ಕೊಲ್ತಕ್ಕಂಥದ್ದು ಅಂತಾನೆ ಆಗತ್ತೆ. ಇಲ್ಲ, ಜೀವ ಜೀವ ಸೇರ್ಪಡೆಯಾಗಿ ಸಮೃದ್ಧಿ ಆಗ್ತಕ್ಕಂಥದ್ದು, ಅದಕ್ಕೆ ದೇಹದ ಬೆಳವಣಿಗೆ ಅಂತ ನಾವು ಕರೀತೇವೆ.
ಯಾವಾಗ ಈ ಜೀವ ಆ ಜೀವ ಸೇರ್ಪಡೆಗೊಂಡು ದೇಹ ಬೆಳವಣಿಗೆ ಒಳಗೊಳ್ತು, ಆಗ ಪ್ರಗತಿ ಅಂತೇವೆ. ಆದಾಗ್ಯೂ ಕೂಡ ಈಗ ನಾವು ಉಸಿರು ತಗೊಳ್ಳೋದೇನ ಪ್ರಗತಿಯನ್ನ ಹೊಂದುತ್ತೆ, ದೇಹದ ಪೋಷಣೆಯನ್ನ ಮಾಡುತ್ತೆ, ಶಕ್ತಿಯನ್ನ ಹೆಚ್ಚಿಸುತ್ತೆ. ಈಗ ನಾವು ಉಸಿರು ಬಿಡ್ತೀವಲ್ವಾ, ಕಾರ್ಬನ್ ಡೈಆಕ್ಸೈಡ್ ಅಂತ, ಆಕ್ಸಿಜನ್ ತಗೋತೀವಿ ಅಲ್ವಾ, ಆಮ್ಲಜನಕ ತಗೋತೀವಿ. ಹಾಗೆ ಕಾರ್ಬನ್ ಡೈಆಕ್ಸೈಡ್ ಏನಿದೆ ಅದನ್ನ ಹೊರಗಡೆ ಬಿಡ್ತೀವಿ. ಈಗ ಇದಂತ ಸಂದರ್ಭದಲ್ಲಿ ಕಾರ್ಬನ್ ಡೈಆಕ್ಸೈಡ್ ಅದು ಹೊರಗಡೆ ಹೋಗ್ತಾ ಇದೆ ಅಂದ್ರೆ ಏನು, ಅದರಲ್ಲಿ ಜೀವಾಣುಗಳಿಲ್ಲ, ಸುತ್ತೋಗಿದ್ದಾವೆ, ಯಾವುದು ಕಲುಷ ಅದನ್ನ ದೇಹ ಸ್ವೀಕಾರ ಮಾಡೋದಿಲ್ಲ, ಅದನ್ನ ಹೊರಗಡೆ ಬಿಡ್ತಾ ಇದೆ. ಅಂದ್ರೆ ದೇಹದೊಳಗೆ ಜೀವಗಳನ್ನ ಕೊಂದಿದೆ ಅಥವಾ ಆ ಜೀವಗಳು ಸತ್ತೋಗಿದ್ದಾವೆ, ಅದನ್ನೇನ್ ಮಾಡ್ತಾ ಇದೆ, ತ್ಯಾಜ್ಯ, ಅದನ್ನ ಹೊರಗಡೆ ಬೀಳ್ತಾ ಇದೆ. ಹಾಗೆ ಶೌಚಾದಿ ಕ್ರಿಯೆಗಳಿಗೆ ಹೋಗ್ತಕ್ಕಂಥದ್ದಾಗಿರ್ಬೋದು, ಕಣ್ಣಲ್ಲಿ ನೀರ್ ಬರ್ತಕ್ಕಂಥದ್ದಾಗಿರ್ಬೋದು, ಮೂಗಿನಲ್ಲಿ ಸಿಂಬ್ಳ ಬರ್ತಕ್ಕಂಥದ್ದಾಗಿರ್ಬೋದು, ಕಿವಿಯಲ್ಲಿ ಗುಗ್ಗೆ ಬರ್ತಕ್ಕಂಥದ್ದಾಗಿರ್ಬೋದು, ಇದೆಲ್ಲ ಏನು ತ್ಯಾಜ್ಯ. ಈಗ ಕೂದಲು ಸಿಗುರು ಬಂದಿರುತ್ತೆ ಇತ್ಯಾದಿ ಕಟ್ ಮಾಡ್ತೇವೆ, ಉಗುರೇನ್ ಬಂದಿರುತ್ತೆ ಅದು ಕೂಡ ಸಿಗುರು ಬಂದಿರುತ್ತೆ, ಅದನ್ನು ಕಟ್ ಮಾಡ್ತೇವೆ, ಅದೇನಾಯ್ತು ತ್ಯಾಜ್ಯ. ಅಂದ್ರೆ ಯಾವ ಜೀವದಿಂದ ಉತ್ಪತ್ತಿ ಆಗಿದೆ ಆ ಉತ್ಪತ್ತಿಯನ್ನು ಕೂಡ ನಾವು ಕಳೀತಾ ಇರ್ತೇವೆ. ಈಗ ಚರ್ಮ, ಚರ್ಮದಲ್ಲೂ ಕೂಡ ಸೆಲ್ಸ್ಗಳು ಸತ್ತು ಸತ್ತು ಹೋಗ್ತಾ ಇರ್ತಾವೆ. ಹಾಗಾಗಿ ಅವುಗಳನ್ನ ಶುದ್ಧವನ್ನ ಮಾಡ್ತೇವೆ ನಾವು, ಕ್ಲೀನ್ ಮಾಡ್ತೇವೆ. ಅದೇನಾಯ್ತು, ಆ ಸೆಲ್ಗಳು ಕೂಡ ಸಾಯ್ತಕ್ಕಂಥದ್ದಾಗುತ್ತೆ. ಹೀಗೆ ಪೃಥ್ವಿಯಲ್ಲಿ ನೀವು ನಡೀತಕ್ಕಂಥ ಜಾಗದಲ್ಲೂ ಕೂಡ ಕೀಟಾಣುಗಳಿದ್ದಾವೆ, ವಾಸಿಸುವ ಜಾಗದಲ್ಲೂ ಕೂಡ ಸೆಲ್ಗಳಿದ್ದಾವೆ, ಉಸಿರಾಡ್ತಕ್ಕಂತಹ ಅದರಲ್ಲೂ ಕೂಡ ಸೆಲ್ ಇದೆ, ಉಸಿರು ಬಿಡ್ತಕ್ಕಂಥದ್ರಲ್ಲೂ ಸೆಲ್ ಇದೆ, ಆಹಾರ ಸೇವನೆಯನ್ನ ಏನ್ ಮಾಡ್ತೀರಿ ಅದೆಲ್ಲ ಕೂಡ ಸೆಲ್ ಆಗಿದೆ. ಅಂದ್ರೆ ಪ್ರತಿಯೊಬ್ಬ ಮನುಷ್ಯನು ಏನಿದೆ ಆ ಮನುಷ್ಯ ಬಯಸಲಿ ಅಥವಾ ಬಯಸದೇ ಇರ್ಲಿ, ಅಂತಹ ಸಂದರ್ಭದಲ್ಲಿ ಜೀವಗಳಿಗೆ ಹಾನಿ ಆಗ್ತಾನೇ ಇರುತ್ತೆ. ಪಾಪಕರ್ಮಗಳು ಅಂದ್ರೆ ಒಬ್ಬ ಮನುಷ್ಯನಿಗೆ ಹಾನಿ ಮಾಡೋದು, ಜೀವ ತೆಗೆಯೋದು, ಆಸ್ತಿ ಹಾನಿ ಹಾನಿ ಮಾಡೋದು, ತೊಂದರೆ ಕೊಡೋದು ಇತ್ಯಾದಿ ಏನೇನು ಬರುತ್ತಾವೆ ಅದೆಲ್ಲ ಪಾಪಕರ್ಮಗಳ ಲಿಸ್ಟಿಗೆ ಸೇರ್ತವೆ. ಆದ್ರೆ ಈ ಪಾಪಕರ್ಮಗಳು ಅಂತ ಇದನ್ನ ಕರೀಲಿಕ್ಕೆ ಬರುತ್ತಾ? ಖಂಡಿತ ಇಲ್ಲೂ ಕೂಡ ಪಾಪಕರ್ಮಗಳು ಎಂಬತಕ್ಕಂಥದ್ದು ನಿರ್ಮಾಣ ಆಗತ್ತೆ. ಅದರಿಂದಾಗಿ ನೀವು ಗಮನಿಸಿ, ಯಾವ ಜೀವಗಳಿಗೆ ಸಂಬಂಧಪಟ್ಟಂತೆ ನಾವು ಸೇವನೆಯನ್ನ ಮಾಡ್ತೇವೆ ಅಥವಾ ಬಳಕೆಯನ್ನ ಮಾಡ್ಕೋತೇವೆ ಮತ್ತು ಅದರ ಅನುಸಾರವಾಗಿ ದೇಹದ ಪೋ ಪಾಲನೆ ಪೋಷಣೆ ಸಮೃದ್ಧಿಯನ್ನ ಮಾಡ್ಕೋತೇವೆ. ಅಂದ್ರೆ ನಾವು ಬೇರೊಂದನ್ನ ಕೂಡ ಬಳಸಿದ್ವಿ ಅಂದ್ರೆ ನಮಗೋಸ್ಕರ ಬೇರೊಂದ ಬೇರೆ ಬೇರೆ ಇರ್ತಕ್ಕಂಥದ್ದು ಏನೋ ಅದು ವಸ್ತುಗಳ ಪಾತ್ರೆಗಳಾಗಿರ್ಬೋದು, ಧಾನ್ಯಗಳಾಗಿರ್ಬೋದು, ಅಥವಾ ಬೇರೆ ಇನ್ನೇನಾದ್ರೂ ಕೂಡ ಆಗಿರ್ಬೋದು. ಅವುಗಳನ್ನ ಬಳಕೆ ಮಾಡ್ತೇವೆ, ಬಟ್ಟೆ ಇತ್ಯಾದಿ ಆಗಿರ್ಬೋದು, ಬಳಕೆಯನ್ನ ಮಾಡ್ತೇವೆ. ಅಂದ್ರೆ ಅವು ನಮ್ಗೆ ಸೇವೆಯನ್ನು ಒದಗಿಸಿದ್ದಾವೆ ಅಂತ. ಅದಕ್ಕೆ ನಮ್ಮ ಪೂರ್ವಜರು ಇಟ್ಟಿರ್ತಕ್ಕಂಥದ್ದು ಒಂದು ಋಣಭಾರ ಎಂತಕ್ಕಂಥದ್ದನ್ನು ಇಟ್ಟಿದ್ದಾರೆ. ಯಾವ ಋಣಭಾರ ಹಾಗಾದ್ರೆ? ಅದು ಮಣ್ಣಿನ ಋಣ, ಅನ್ನದ ಋಣ, ಹೆಣ್ಣಿನ ಋಣ, ಗುರುವಿನ ಋಣ, ಪಿತೃಗಳ ಋಣ, ಹೀಗೆ ಋಣಗಳನ್ನೇನಿಟ್ಟಿದ್ದಾರೆ.
ಪೃಥ್ವಿಯ ಋಣ, ಭೂಮಿಯ ಋಣ ಅಂತ ಇಟ್ಟಿದ್ಮೇಲೆ ಅದಕ್ಕೆ ಸಂಬಂಧಪಟ್ಟಂತ ಆಚರಣೆ ಮಾಡ್ಬೇಕು, ಕಾರ್ಯವನ್ನ ಮಾಡಿ ಕಳ್ಕೋಬೇಕು. ಮಣ್ಣಿನ ಋಣ ಅಂತ ಇಟ್ಟಿದ್ದಾಗ ನೆಲದ ಋಣ ಅಂತ ನಾವು ಕರಿತೇವೆ ಅದನ್ನ. ಆ ರೀತಿಯಾಗಿ ಎಲ್ಲಾ ಋಣಗಳನ್ನ ಏನು ನಾವು ತಿರುವಳಿಗೊಳಿಸ್ಕೋಬೇಕು. ಆ ಸಂದರ್ಭದಲ್ಲಿ ಇದೆಲ್ಲ ಸೇರ್ಪಡೆಗೊಳ್ತಾವೆ. ಯಾವುದರ ಸಹಾಯದಿಂದ ಈ ದೇಹ ಪೋಷಿತವಾಯಿತು, ಈ ದೇಹ ಜೀವಿತವಿತ್ತು, ಈ ದೇಹ ಕಾರ್ಯವನ್ನ ಮಾಡ್ತು. ಇದಕ್ಕೆ ಈ ಜೀವ ಎಂಬತಕ್ಕಂಥದ್ದೇನಿದೆ, ಇದಕ್ಕೆ ಭೂಮಂಡಲದ ಅನುಭವವನ್ನು ಕೂಡ ಪಡೆಯಿತು. ಪ್ರತಿ ದಿನ ಮನುಷ್ಯನಿಂದ ಜೀವಗಳಿಗೆ ಹಾನಿಯಾಗತ್ತೆ. ಅವನು ನಡೀತಕ್ಕಂಥ ಕಾರಣದಿಂದಾನು ಕೂಡ ಅಲ್ಲೂ ವಾಯುತತ್ವ ಇದೆ, ಅದನ್ನು ತುಣಿತಾನೆ. ಶಾಖ ಇದೆ, ಅದನ್ನು ಕೂಡ ಗುದ್ಕೊಂಡು ಹೋಗ್ತಾನೆ. ತಿರ್ಗಾಡ್ತೀರಲ್ವಾ ನೀವು ಅಲ್ಲೆಲ್ಲ, ಚಿಕ್ಕ ಮೈಕ್ರೋ ಗಾತ್ರದಲ್ಲೇ ಇರ್ಲಿ, ಅವುಗಳಿಗೂ ನೋವಾಗುತ್ತೆ, ಅವುಗಳಿಗೂ ತೊಂದರೆ ಆಗುತ್ತೆ, ಅವಕ್ಕೂ ಅವಕ್ಕೂ ನಾವು ಹಾನಿ ಉಂಟು ಮಾಡ್ತೀವಲ್ವಾ, ಹೌದು ಅಲ್ವಾ? ಈಗ ಮೈಕ್ರೋ ಅಂದ್ರೆ ಎಷ್ಟು ಸೂಕ್ಷ್ಮ, ಅವುಗಳಿಗೂ ಹಾನಿ ಮಾಡ್ತೇವೆ ಅಂದ್ರೆ ಪ್ರತಿದಿನ ನಾವು ಶಾಖವನ್ನ ಬಳಸ್ತೇವೆ, ನೀರನ್ನ ಬಳಸ್ತೇವೆ, ಗಾಳಿಯನ್ನ ಬಳಸ್ತೇವೆ, ಮನೆಯನ್ನ ಬಳಸ್ತೇವೆ, ಬುದ್ಧಿಯನ್ನ ಬಳಸ್ತೇವೆ. ಈ ಎಲ್ಲಾ ಬಳಕೆಗಳಲ್ಲೂ ಕೂಡ ಸಾಕಷ್ಟು ಮನುಷ್ಯನಿಂದ ತಪ್ಪುಗಳು ಆಗ್ತಾವೆ. ಈ ಬುದ್ಧಿಯ ಮೂಲಕ ಹಾನಿಗೊಳಗಾಗೋದಲ್ಲ, ಬುದ್ಧಿಯ ಮೂಲಕ ಹಾನಿಗೊಳಪಡೋದಲ್ಲ, ದೇಹದ ಮೂಲಕ ಹಾನಿಗೊಳಪಡೋದು ಮೂಲಕ ಹಾನಿಗೊಳಪಡೋದಲ್ಲ. ಯಾವುದೇ ವಿಭಾಗವನ್ನು ತಗೊಂಡಾಗ ಈಗ ನಿಮ್ಗೆ ಗೊತ್ತಿರುವಂತ ಈ ಪಾಪಕರ್ಮಗಳು ಯಾವುದು ಅಂತ ಗೊತ್ತಿರುತ್ತೆ, ಆದ್ರೆ ಈ ವಿಚಾರದಲ್ಲಿ ನೀವು ಆಲೋಚನೆ ಕೂಡ ಮಾಡಿರೋದಿಲ್ಲ. ಇಂತಹ ಆಚರಣೆಯಿಂದಾನು ಕೂಡ ನಮಗೆ ಪಾಪಕರ್ಮಗಳು ನಿರ್ಮಾಣ ಆಗ್ತಾವ. ಯಾವಾಗ ಇದ್ರ ಬಗ್ಗೆ ಪಾಪಕರ್ಮಗಳು ನಿರ್ಮಾಣ ಆಗ್ತಾವ ಅಂದ್ರೆ ಮನುಷ್ಯ ಬದುಕ್ಲಿಕ್ಕೆ ಈ ವಾತಾವರಣವನ್ನು ಇಟ್ಟಿದ್ದಾನೆ ಭಗವಂತ. ಅದರಿಂದಾಗಿ ಇನ್ ಬದುಕೋದೇಗೆ ಈ ತರ ಎಲ್ಲ ಕಟ್ಟುಪಾಡಿದ್ರೆ, ಈ ರೀತಿಯಾಗಿದ್ರೆ ಅಂತ ನೀವು ಪ್ರಶ್ನೆಯನ್ನ ಕೇಳ್ಬೋದು. ಇದಕ್ಕೆ ಯಾವುದೇ ಕಟ್ಟುಪಾಡುಗಳೇನಿಲ್ಲ. ನೀವು ವಾಯು ಸೇವನೆಯನ್ನ ಮಾಡ್ಲಿಕ್ಕೆ ನಿಮ್ಗೆ ಅವಕಾಶ ಇದೆ. ಜಲ ಸೇವನೆಯನ್ನು ಮಾಡಕ್ಕೆ ನಾನು ಮೊದ್ಲೇನ್ ಹೇಳಿದೆ, ಈಗ ಭೂಮಂಡಲದಲ್ಲಿ ಏನು ನೀವು ಸೇವನೆ ಮಾಡ್ತೀರಾ, ಆಚರಣೆ ಮಾಡ್ತೀರಾ, ಬಳಕೆ ಮಾಡ್ತೀರಾ, ಅದಕ್ಕೆ ಅವಕಾಶ ಇದೆ. ಆದರೆ ಕೃತಜ್ಞತೆ ಎಂಬತಕ್ಕಂಥದ್ದು ಏನಿದೆ, ಕೃತಜ್ಞತಾ ಭಾವ ಯಾವುದು? ಜವಾಬ್ದಾರಿ. ಜವಾಬ್ದಾರಿ ಯಾವುದು? ಆ ಒಂದು ತಿರುವಳಿ ಯಾವುದು? ಈಗ ತಾಯಿಯ ಋಣ, ಮಣ್ಣಿನ ಋಣ, ಹೆಣ್ಣಿನ ಋಣ, ಗುರುವಿನ ಋಣ, ಪಿತೃಗಳ ಋಣ, ಈ ರೀತಿಯಾಗಿ ಋಣಗಳೇನ್ ಬರ್ತಾವೆ, ಈ ಋಣದಲ್ಲೇ ಎಲ್ಲ ಒಳಪಟ್ಟಿರುತ್ತೆ. ಅದರಿಂದಾಗಿ ಅದಕ್ಕೋಸ್ಕರ ದಾನ ಧರ್ಮಗಳನ್ನ ಮಾಡಿ ಅಲ್ಲಿಗಲ್ಲಿಗೆ ಸರಿದು ಹೋಗುತ್ತೆ. ಪುಣ್ಯ ಕಾರ್ಯಗಳನ್ನ ಮಾಡಿ, ದೈವಿಕ ಕಾರ್ಯಗಳನ್ನ ಮಾಡಿ, ಅದರಿಂದ ಆ ಸಮಯದಲ್ಲಿ ಆ ಒಂದು ಪುಣ್ಯ ಎಂಬತಕ್ಕಂಥದ್ದೇನಿದೆ ಅದು ಈ ಋಣವನ್ನ ಕಳೆಯುತ್ತೆ. ಈ ರೀತಿಯಾಗಿ ಆಚರಣೆ ಇಟ್ಟಿದ್ದಾರೆ. ಇದನ್ನ ಆಂತರಿಕವಾಗಿ ಯಾರು ಗಮನಿಸ್ತಕ್ಕಂಥದ್ದಿರೋದಿಲ್ಲ.
ಯಾರು ಅಷ್ಟೊಂದು ಸೂಕ್ಷ್ಮವಾಗಿ ಇಷ್ಟೊಂದು ಆಳವಾಗಿ ಇದನ್ನ ಪರಿಶೀಲನೆಯನ್ನು ಕೂಡ ಮಾಡ್ಲಿಕ್ಕೆ ಹೋಗೋದಿಲ್ಲ. ಆದ್ರೆ ನಮ್ಮ ಪೂರ್ವಜರು ಪ್ರತಿಯೊಂದನ್ನು ಕೂಡ ಇದ್ದಾರೆ. ಅದಕ್ಕೋಸ್ಕರ ಅನ್ನದಾನ, ಹಣದಾನ, ಬಟ್ಟೆಯ ದಾನ, ಸಿರಿಧಾನ್ಯಗಳು, ಮುತ್ತು, ಹವಳ ಹಿಂದೆ ಇದ್ದವ್ರಿಗೆ ಹಿಂದೆ ರಾಜರ ಕಾಲದಲ್ಲಿ ಹ ಕೊಡ್ತಾ ಇದ್ರು ಅಲ್ವಾ. ದಾನ ಧರ್ಮವನ್ನ ಮಾಡ್ತಕ್ಕಂಥದ್ದು ನಮ್ಮನ್ನ ಕಾಪಾಡಿದೆ ಅಂತ. ಹಾಗೆ ಯಾವ ಋಣಗಳು ಇದ್ದು ಆ ಋಣಗಳು ಇದರಿಂದ ಉತ್ಪನ್ನ ಆಗತ್ತೆ. ಯಾವ ಋಣ ಇತ್ತು, ನೀವು ಭೂಮಿ ಮೇಲೆ ಹುಟ್ಬೇಕು ಅಂದ್ರೆ ಋಣ ಬೇಕು. ಯಾವ್ರಿಗೆ ಋಣ ಮುಗೀತ್ ಬಿಡು ಸತ್ತೋದ್ರು ಅಂತ. ಅಂದ್ರೆ ಋಣಗಳ ತಿರುವಳಿಗೆ ಕಾರ್ಯ ಮಾಡ್ಬೇಕು. ಪ್ರತಿ ದಿನ ಪ್ರತಿಯೊಬ್ಬ ಮನುಷ್ಯ ಬಯಸಿದ್ರು ಬಯಸ್ತಾ ಇದ್ರು ಕೂಡ ಋಣವನ್ನ ಓದ್ಕೋತಾನೇ ಇದ್ದಾರೆ. ಏಕೆಂದ್ರೆ ಅವ್ರು ಬೆಳಿಬೇಕು, ಪೋಷಣೆ ಆಗ್ಬೇಕು, ಬದುಕ್ಬೇಕಲ್ವಾ. ಈಗ ನೂರಾರು ವರ್ಷ ಅವ್ರು ಬದುಕ್ತಾರೆ ಅಂದ್ರೆ ಎಷ್ಟು ಜೀವಗಳ ಜೊತೆಗೆ ಸಂಘರ್ಷ, ಎಷ್ಟು ಜೀವಗಳ ಜ ಸೇವನೆಯನ್ನಾಗಿರುತ್ತೆ. ಆ ಈಗ ಒಬ್ಬ ಮನುಷ್ಯ ತಿರುಗಾಡ್ತಾರೆ ಅಂದ್ರೆ ಒಂದು ಗರ್ಕೆಗಳನ್ನು ಕೂಡ, ಗರ್ಕೆ ಆಗಿರ್ಬೋದು, ಹುಲ್ಲಾಗಿರ್ಬೋದು, ಅದಕ್ಕೂ ಜೀವಕ್ಕೆ ಹಾನಿ ಆಗ್ತಾ ಇದೆ. ದಾರಿಲಿ ಹೋದ್ರು ಸುಮ್ನೆ ಹೋಗೋದಿಲ್ಲ. ಈಗ ಎಲೆ ಚೂಟ, ಗಿಡ ಮುರಿಯೋದು ಅಲ್ವಾ, ಎಷ್ಟೆಷ್ಟು ಹಾನಿಗಳ ಗೊತ್ತು ಗೊತ್ತಿಲ್ದಂಗ ಹಾನಿ ಆಗ್ತಾ ಇದೆ. ಯಾವ್ದಾದ್ರು ವಸ್ತುಗಳನ್ನ ಬಳಕೆ, ಈಗ ವೆಹಿಕಲ್ಗಳೇ ಆಗಿರ್ಬೋದು, ಬಳಕೆಯನ್ನು ಮಾಡ್ತಾ ಇದೆ, ಅವಕ್ಕೆಷ್ಟು ನೋವಾಗ್ತಾ ಇರುತ್ತೆ. ಅಯ್ಯೋ, ವೆಹಿಕಲ್ಗಳಿಗೂ ಕೂಡ ಜೀವ ಇದೆಯಾ? ಋಣ ಇದ್ರೇನೆ ಲಭ್ಯ ಆಗೋದು ಯಾವ್ದಾದ್ರು ವಾಹನ ಇತ್ಯಾದಿ. ಋಣ ಇದ್ರಿಂದ ತೀರ್ಸ್ಲಿಕ್ಕೆ ಬರ್ಬೇಕು, ಆ ಋಣವನ್ನ ಸೇವೆ ಮಾಡ್ಲಿಕ್ಕೆ ಬರ್ಬೇಕು ಆ ಧಾತುವಿನ ರೂಪದಲ್ಲಿ. ಆ ರೀತಿಯಾಗಿ ಋಣ ಇದ್ರೆ ಧಾತುವಿನ ರೂಪದಲ್ಲಿ ಸೇವೆ ಮಾಡ್ಲಿಕ್ಕೆ ಬರ್ಬೇಕು. ನೀವು ನೋಡ್ತೀರಲ್ವಾ, ಎಷ್ಟು ಕತೆಗಳನ್ನ ಕೇಳಿರ್ತೀರಿ. ನಾಯಿಗಳಾಗಿರ್ಬೋದು, ಹಸುಗಳಾಗಿರ್ಬೋದು, ಎತ್ತಾಗಿರ್ಬಹುದು, ಆ ಆ ಬೇರೆ ಇನ್ಯಾವ್ದಾದ್ರು ಒಂದು ಕತ್ತೆ ಆಗಿರ್ಬೋದು, ಕುದುರೆ ಆಗಿರ್ಬೋದು, ಇವೆಲ್ಲವೂ ಕೂಡ ಅವ್ರ ಮನೆಯಲ್ಲಿ ಸೇವೆಯನ್ನು ಮಾಡ್ತಾ ಇರ್ತವೆ. ಯಾರ್ಯಾರ ಮನೇಲಿ ಋಣ ಇರ್ ಎಲ್ಲರ ಮನೇಲೂ ಸಾಕಿಲ್ಲ, ಎಲ್ಲರ ಮನೇಲೂ ಅವುಗಳನ್ನ ಕೊಂಡ್ಕೊಂಡ್ ಬಂದು ಸಾಕ್ಲಿಕ್ಕೂ ಹೋಗೋದಿಲ್ಲ. ಯಾರಿಗೆ ಋಣ ಇರುತ್ತೆ, ಲೆಕ್ಕಾಚಾರ ಇರುತ್ತೆ, ಅವ್ರ ಮನೆಯಲ್ಲೇ ಅವು ಬರೋದು, ಅವುಗಳೇ ಸಿಗೋದು, ಅಲ್ಲೇನೆ ಕಾರ್ಯಗಳಾಗೋದು. ಇದರ ಅರ್ಥ ಏನು? ಋಣ. ಯಾಕೆ ಅಂದ್ರೆ ಈ ರೀತಿಯಾದಂತ ಎಲ್ಲಾ ಘಟನೆಗಳು ಕೂಡ ಮನುಷ್ಯನಿಗೆ ತಿಳಿದು ತಿಳಿದಿನೂ ಕೂಡ ಜರುಗ್ತಾ ಇರುತ್ತೆ. ಅದರ ಬಳಕೆಯನ್ನು ಮಾಡ್ಕೋತಾನೆ ಮನುಷ್ಯ ಬದುಕಿ ಅವನು ಸಾಯುವವರೆಗೆ. ಆ ಸ್ವತಃ ಆ ತನ್ನದ್ದು ಅಂತ ಏನಿಲ್ಲ, ಅದಿದ್ರೆ ಆತ್ಮ ಮಾತ್ರ. ಅದರಿಂದಾಗಿ ಮಿಕ್ಕಿದ್ದೆಲ್ಲವೂ ಕೂಡ ಒಂದ್ ರೀತಿಯಾಗಿ ಬಾಡಿಗೆಯಂತೆ. ಆ ಬಾಡಿಗೆ ತಗೊಂಡಿದ್ದಾನೆ ಅಂತ ಅಂದ್ಮೇಲೆ ಅದಕ್ಕೆ ಬೆಲೆ ಕಟ್ಟಲೇಬೇಕು. ಆ ದೇಹದಲ್ಲಿ ಐದು ತತ್ವಗಳಾಗಿರ್ಬೋದು, ದೇಹಕ್ಕೆ ಬೇಕಾಗಿರ್ತಕ್ಕಂಥ ಆಹಾರ ಆಗಿರ್ಬೋದು, ಬಟ್ಟೆ ಆಗಿರ್ಬೋದು, ವಸತಿ ಆಗಿರ್ಬೋದು. ಆಹಾರ ತಗೊಳ್ತಕ್ಕಂಥ ವಿಧಾನಕ್ಕೆ ಎಷ್ಟೆಷ್ಟು ಬಳಸ್ತೀರಾ, ನಿಮ್ಮ ಅನುಕೂಲಕ್ಕೆ ಎಷ್ಟೆಷ್ಟು ಆ ಈ ಇತ್ಯಾದಿಗಳನ್ನು ಬಳಸ್ತೀರಾ, ಗಾಡಿಗಳಾಗಿರ್ಬೋದು, ಫೋನ್ ಆಗಿರ್ಬೋದು, ನಿಮ್ಮ ಕನ್ನಡಕ ಆಗಿರ್ಬೋದು, ಇತ್ಯಾದಿ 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 ಇತ್ಯಾದಿ. ಇದೆಲ್ಲವೂ ಕೂಡ ನಿಮಗೆ ಒಂದ್ ರೀತಿಯಾಗಿ ಬಾಡಿಗೆಯಿಂದಾನೇ ಲಭ್ಯ ಆಗಿರೋದು. ಆ ಕಾರಣದಿಂದ ಅವೆಲ್ಲ ಋಣ. ಹಾಗಾಗಿ ಋಣವನ್ನು ತೀರಿಸ್ಬೇಕು. ಅದಕ್ಕೋಸ್ಕರ ಇಲ್ಲಿ ಪ್ರತಿ ದಿನ ಎಲ್ಲರಿಂದಾನು ಕೂಡ ನಡೀತಾನೆ ಇರುತ್ತೆ. ಅದರಿಂದಾಗಿ ದೈವಿಕ ಆಚರಣೆಯನ್ನ ಮಾಡದೆ ಹೊರತು ಮುಕ್ತಿ ಲಭ್ಯ ಆಗುದಿಲ್ಲ. ಅದಕ್ಕೆ ಗುರು ಬೇಕು, ಯಾವುದು ಗುರುವಿನ ಗುಲಾಮನಾಗೋ ತನಕ ದೊರೆದಣ್ಣ ಮುಕುತಿ. ಗುರುಗಳಿದ್ರೆ ಈ ತರದ ಮಾರ್ಗದರ್ಶನಗಳನ್ನ ಹೇಳ್ಕೊಡ್ತಾರೆ. ನೀನ್ ಮುಕ್ತವಾಗ್ಬೇಕಂದ್ರೆ ಏ ಇಷ್ಟ್ ಮಾತ್ರ ಮಾಡಿದ್ರೆ ಸಾಲದು, ಈ ರೀತಿಯಾಗಿ ಈ ಭೂಮಿ ಋಣ ಇತ್ಯಾದಿ ಋಣಗಳೆಲ್ಲ ಇದ್ದಾವೆ, ಇದಕ್ಕೆ ಸಂಬಂಧಪಟ್ಟಂತೆ ಕಾರ್ಯಗಳನ್ನ ಮಾಡ್ಬೇಕು. ದಾನ ಧರ್ಮಗಳಾಗಿರ್ಬೋದು, ಪೂಜೆಗಳಾಗಿರ್ಬೋದು, ನೀನು ಪ್ರಕೃತಿಗೆ ಏನಾದ್ರೂ ಉಡುಗೊರೆ ಕೊಡ್ತಕ್ಕಂಥದ್ದು, ಯಾರು ಇನೋವೇಷನ್ ಮಾಡ್ಕೊಂಡು ಕೊಡ್ತಾರಲ್ವಾ, ಒಬ್ರೇ ಕಂಡುಹಿಡಿತಾರೆ, ಆದ್ರೆ ಲಕ್ಷ ಕೋಟಿ ಜನರಿಗೆ ಅನುಕೂಲ ಆಗುತ್ತೆ. ಒಬ್ರೇ ಕಂಡುಹಿಡಿತಾರೆ, ಲಕ್ಷ ಕೋಟಿ ಜನರಿಗೆ ಅನುಕೂಲ ಆಗುತ್ತೆ. ಈ ರೀತಿಯಾಗಿ ಏನಾದ್ರೂ ಪ್ರಕೃತಿಯಿಂದ ನೀನ್ ಪಡ್ಕೊಂಡಿರೋ ಕಾರಣ ಪ್ರಕೃತಿಯಿಂದ ಪ್ರಕೃತಿಗೆ ಮರಳಿಸ್ತಕ್ಕಂಥ ಕಾರ್ಯವನ್ನ ನೀನ್ ಮಾಡ್ಬೇಕು. ಇದೆಲ್ಲ ಋಣ ಏನು ತಿರುವಳಿ ಆಗುತ್ತೆ. ಹೀಗೆ ಮನುಷ್ಯ ಪ್ರತಿ ದಿನವೂ ಕೂಡ ಎಷ್ಟೆಷ್ಟು ಕರ್ಮಗಳನ್ನು ಕೂಡ ಅಗಣಿತ, ಲೆಕ್ಕಾಚಾರ ಇಲ್ಲ, ಅಗಣಿತ ಕರ್ಮಗಳನ್ನ ಮಾಡ್ತಾ ಇರ್ತಾರೆ. ಅದರಿಂದ ಸಕ ಸುಕರ್ಮ ಕುಕರ್ಮ ಇದೆರಡೂ ಕೂಡ ರಚನೆ ಆಗ್ತಾ ಇರುತ್ತೆ. ಈ ಭೂಮಿನಲ್ಲಿ ಯಾರೂ ಕೂಡ ಕರ್ಮ ಫಲಗಳನ್ನ ಪಡ್ಕೊಳ್ದೇ ಇರ್ತಕ್ಕಂಥ ಒಬ್ರೂ ಇಲ್ಲ. ಎಂತಹ ಸಾಧು ಸಿದ್ಧ ಪುರುಷರಾದ್ರೂ ಕೂಡ ಅವರು ಗಾಳಿ ಸೇವನೆಯನ್ನ ಮಾಡ್ತಾರೆ, ಆಹಾರ ಸೇವನೆಯನ್ನ ಮಾಡ್ತಾರೆ, ನೀರಿನ ಸೇವನೆಯನ್ನ ಮಾಡ್ತಾರೆ. ಹಾಗಾಗಿ ಅವು ಅಂತಹ ಸಾಧು ಸಂತರು ಶಾಂತಿ ದೂತರು ಕೂಡ ಆ ಒಂದು ಋಣವನ್ನ ತೀರ್ಸ್ಕೋಬೇಕು. ಅದಕ್ಕೆ ದೈವಿಕ ಆಚರಣೆಯನ್ನ ಅವಶ್ಯವಾಗಿ ಮಾಡ್ಲೇಬೇಕು. ಇಲ್ದಿದ್ದಂತಹ ಪಕ್ಷದಲ್ಲಿ ಅವು ಹಾಗೆ ಉಳಿತಾವೆ. ಪುನರಪಿ ಜನನಂ ಪುನರಪಿ ಮರಣಂಗೂ ಕೂಡ ಅಂತ ಆ ಸಂದರ್ಭದಲ್ಲಿ ಋಣಗಳನ್ನ ತೀರ್ಸ್ಕೊಳ್ದೆ ಇದ್ರೆ ಹುಟ್ಟತಕ್ಕಂಥ ಸಾಧ್ಯತೆಗಳು ಮ್ಯಾಕ್ಸಿಮಮ್ ಇರುತ್ತೆ. ಇಲ್ಲ ಅದಕ್ಕೇನಾದ್ರೂ ಒಂದು ಪರಿಹಾರ, ಆಧ್ಯಾತ್ಮಿಕ ಪರಿಹಾರ ಅಂತ ಮಾಡ್ಕೊಳ್ಳೇಬೇಕಾಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮತ್ತು ಮತ್ತೆ ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಳ್ಳೋದು, ಮಾಕೆಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳನ್ನ ನಿವಾರಣೆ ಮಾಡ್ಕೋಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನ ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಮನೆಯಲ್ಲಿ ನೀವು ಸಂಕಲ್ಪ ಮಾಡಿ ಹಾಕಿ ವ್ಯವಹಾರಗಳು ನಿಂತಿರ್ಬೋದು ಅಥವಾ ಹಾಳಾಗಿರ್ಬೋದು, ಅಥವಾ ನೀವು ಪ್ರಾರಂಭನೆ ಮಾಡಿಲ್ಲ, ಉದ್ಯೋಗಗಳೇನು ಮಾಡ್ತಾ ಇಲ್ಲ ಅಂತ ಸಂದರ್ಭದಲ್ಲಿ ಹೊಸ ಹೊಸ ವ್ಯವಹಾರಗಳಾಗ್ತಕ್ಕಂಥದ್ದು, ವ್ಯವಹಾರಗಳಿಗೆ ಅಡ್ಡಿ ಆಗಿದ್ರೆ ಅದೆಲ್ಲ ಕೂಡ ಸರಿಯಾಗ್ತಕ್ಕಂಥದ್ದು, ಮತ್ತೆ ಹಲವು ವ್ಯವಹಾರಗಳು ಕೂಡ ಚೆನ್ನಾಗಿ ನಡೀತಕ್ಕಂಥದ್ದು, ವಸ್ತುಸ್ತಾಗಿ ಕ್ರಿಯೇಟ್ ಆಗಿ ಈ ರೀತಿಯಾದಂಥ ಅನುಕೂಲಗಳು ಕೂಡ ನಿಮ್ಗೆ ಲಭ್ಯ ಆಗತ್ತೆ. ಜೊತೆಗೆ ಎರಡು ರೀತಿಯಾಗಿ ಆಯಿಲ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು, ದೇಹಕ್ಕೆ ಹಚ್ಚುವ ಆಯಿಲ್ ಬೇರೆ, ತಲೆಗೆ ಹಚ್ಚುವ ಆಯಿಲ್ ಬೇರೆ. ಆತ್ಮ ಸಮಸ್ಯೆ ನಿವಾರಣೆಗೆ ರೋಗ ರುಜಿನ ಇತ್ಯಾದಿ ಏನ್ ಸಮಸ್ಯೆ, ಮಾನಸಿಕ ಸಮಸ್ಯೆ ಇತ್ಯಾದಿ ಏನಾಗಿರುತ್ತೆ ಅಂತ ಸಮಸ್ಯೆಗಳನ್ನ ನಿವಾರಣೆಯನ್ನ ಮಾಡ್ಕೋಬಹುದು. ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ ಪೌಡರ್ ಆಗಿದೆ. ದೇಹಕ್ಕೆ ಹಚ್ಚಿ ಸ್ನಾನವನ್ನ ಮಾಡ್ತಕ್ಕಂಥದ್ದು, ತಲೆಗೆ ಹಚ್ಚಿ ಸ್ನಾನವನ್ನ ಮಾಡ್ತಕ್ಕಂಥದ್ದು, ಎರಡು ರೀತಿಯಾಗಿ ಪೌಡರ್ ಪೌಡರ್ ಇದೆ. ಹುಳ್ಕಲ್ಲು ನೋವಿಗೆ ಸಂಬಂಧಪಟ್ಟಂತ ಔಷಧಿ ಕೂಡ ಲಭ್ಯ ಇದೆ. ಹನ್ನೆರಡು ವರ್ಷದ ಒಳಪಟ್ಟ ಮಕ್ಕಳ ಬಾಲ್ಯ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹುಳ್ಕಲ್ ನೋವಿಗೆ ಸಂಬಂಧಪಟ್ಟಂತ ಔಷಧಿ ಏನು, ಅದನ್ನ ಒಂದು ನೀವು ನೀರಿಗೆ ಹಾಕಿ ಕುದಿಸಿ ಅದನ್ನ ರಸವನ್ನ ಮಾಡ್ಕೊಂಡು ಅದನ್ನು ಈ ರೀತಿಯಾಗಿ ಮೌತ್ ವಾಶ್ ತರ ಇದ್ ಮಾಡಿ ಮುಗಿತಾ ಉಗಿತಾರಲ್ವಾ, ಆ ರೀತಿಯಾಗಿ ಉಗಿತಾ ಇದ್ರೆ ಹಲ್ಲುಗಳು ಸದೃಢವಾಗಿರ್ತವೆ, ಕೀಟಾಣುಗಳು ಉತ್ಪನ್ನ ಆಗೋದಿಲ್ಲ, ನೋವುಗಳು ಒಸಡುಗಳಲ್ಲಿ ಕೀಟಾಣುಗಳು ಒಳಗಡೆಯಿಂದ ಬೇರಿನಲ್ಲಿ ಈ ತರ ಹಿಂಗೇನಾದ್ರು ಇದ್ದಂತ ಪಕ್ಷದಲ್ಲಿ ಅದೆಲ್ಲ ಬೇಗ ಬೇಗ ನಿವಾರಣೆ ಆಗುತ್ತೆ. ಮತ್ತು ಈ ದಂತಕ್ಷಯ ಇತ್ಯಾದಿ ಸಮಸ್ಯೆಗಳೆಲ್ಲ ಏನೇನ್ ಬರ್ತಾ ಇರ್ತಂತ ಬರೋದಿಲ್ಲ. ದೊಡ್ಡ ಮೇಜರ್ ಸಮಸ್ಯೆ ಇದ್ರೆ ನೀವು ಆಸ್ಪತ್ರೆಗೆ ಹೋಗ್ಬೇಕು, ಅವುಗಳು ಕೂಡ ಕಡಿಮೆ ಆಗ್ತವೆ, ಆದ್ರೆ ಅಷ್ಟು ಶೀಘ್ರವಾಗಿ ಕಡಿಮೆ ಆಗೋದಿಲ್ಲ.
ಬದಲಿಗೆ ಅಂತ ದೊಡ್ಡ ದೊಡ್ಡ ಮಟ್ಟದಲ್ಲಿ ಹಾನಿಗೆ ನೀವು ಒಳಪಟ್ಟಿದ್ರೆ ಅದನ್ನ ಡಾಕ್ಟರ್ ಚಿಕಿತ್ಸೆಯನ್ನ ಪಡ್ಕೋಬಹುದು. ಬದಲಿಗೆ ಈ ಒಂದು ಔಷಧಿ ನೀವು ಅದನ್ನ ಬಳಸೋದ್ರಿಂದ ಏನಾಗುತ್ತೆ, ಹಲ್ಲುಗಳು ಸುದೃಢವಾಗಿರ್ತಾವೆ, ಕೀಟಾಣುಗಳಾಗೋದಿಲ್ಲ, ಹಳದಿ ಕಟ್ಟೋದಿಲ್ಲ ಇತ್ಯಾದಿ, ಕೌಟ್ ಬರ್ತಾವೆ ಅಂತಾರೆ. ಅದು ಅಂದ್ರೆ ಅದು ಶಕ್ತಿ ಕುಗ್ಗಿ ಹೋಗ್ತಕ್ಕಂಥದ್ದು, ಉದುರೋದು, ಮುರಿದೋಗೋದು ಇತ್ಯಾದಿ ಸಮಸ್ಯೆಗಳೇನು ಬಂದ ಆ ತರದ ಯಾವ ಸಮಸ್ಯೆ ಮಕ್ಕಳು ದೊಡ್ಡವರು ಯಾರು ಬೇಕಾದ್ರೂ ತಗೋಬಹುದು. ನಿಮ್ಮ ಸಮಸ್ಯೆಗಳಿದ್ರೆ ಹಸ್ತ ಸಾಮುದ್ರಿಕ, ಅಂಗ ಸಮಸ್ಯೆ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಯಂತ್ರ, ಮಂತ್ರ, ತಂತ್ರ ಈ ರೀತಿಯಾಗಿ ಏನಾದ್ರೂ ಸಮಸ್ಯೆಗಳನ್ನ ನೀವು ಮಾಡ್ಕೊಂಡಿದ್ರೆ, ಕುಂಡಲಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ ಕಾರ್ಯಗಳನ್ನ ಮಾಡ್ತಾ ಸಮಸ್ಯೆ ಮಾಡ್ಕೊಂಡಿದ್ರೆ, ಹಾಗೆ ಯೋಗ ಮಾಡ್ಕೊಂಡು ಮಂತ್ರ ಹೇಳ್ಕೊಂಡು ಏನೋ ಸಮಸ್ಯೆಗಳನ್ನ ಆಗಿದ್ರೆ ಅಂತ ಸಂದರ್ಭದಲ್ಲಿ ಕಾನೂನಾತ್ಮಕ ಸಮಸ್ಯೆಗಳಿದ್ರು ಕೂಡ ಅಷ್ಟೇ ಅಂತ ಸಂದರ್ಭದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ. ಮಾರ್ಗದರ್ಶನದ ಬಗ್ಗೆ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿ.